ಹಾಡ್ತಾ ಇದ್ದಾರೆ. ನಿಮಗೆಲ್ಲ ನಾನು ಇನ್ವಿಟೇಷನ್ ಕೊಟ್ಟಿದ್ದೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾರ್ಯಾರು ದೊಡ್ಡ ದೊಡ್ಡ ಸಂಗೀತ ವಿದ್ವಾಂಸರು ಪ್ಲಸ್ ಯಂಗ್ಸ್ಟರ್ಸ್ ಎಲ್ಲ ಹಾಡ್ತಾ ಇದ್ದಾರೆ. ನಾ ಬರೀ ಸಂಗೀತದ ಬ ಜೊತೆಗೆ ನೃತ್ಯನೂ ಇದ್ದರೆ ಚೆನ್ನಾಗಿರುತ್ತೆ, ಹರಿದಾಸರ ಹಾಡುಗಳಿಗೆಲ್ಲ ನೃತ್ಯನೂ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ವೀಣಾಮೂರ್ತಿ ವಿಜಯ್ ಅವರು ಎಲ್ಲ ನೃತ್ಯದವರಿಗೆಲ್ಲ ಹೇಳಿ ಒಬ್ಬೊಬ್ಬರು ಅರ್ಧ ಅರ್ಧ ಗಂಟೆ ಕಾಲ ಒಂದೊಂದು ದಿವಸ ಎರಡೆರಡು ಪ್ರೋಗ್ರಾಮ್ ಆ ಥರ ಮಾಡ್ತಾ ಇದ್ದಾರೆ. ನೃತ್ಯದ ಬಗ್ಗೆ ವೀಣಾಮೂರ್ತಿ ವಿಜಯ್ ಅವರು ನಿಮಗೆ ಅದರ ದೊಡ್ಡ ವಿಚಾರಗಳನ್ನೆಲ್ಲ ಹೇಳ್ತಾರೆ. ವೀಣಾಮೂರ್ತಿ ಅವರಿಗೆ ಧನ್ಯವಾದ.
ನಾವು ಪ್ರತಿ ತಿಂಗಳು ನಾವು ಹುಣ್ಣಿಮೆ ಹಾಡು ಅನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಬಂದಿದ್ದೇವೆ. ಸುಮಾರು ಎರಡು ಸಾವಿರದ ಹತ್ತರಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಈ ಹುಣ್ಣಿಮೆ ಹಾಡು. ಈ ತಿಂಗಳ ಹುಣ್ಣಿಮೆ ಹಾಡು ನಮ್ಮ ನೂರ ಎಂಬತ್ತೆಂಟನೇ ತಿಂಗಳಿನ ಹುಣ್ಣಿಮೆ ಹಾಡು. ಇದರೊಳಗೆ ವಿಶೇಷವಾಗಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಹರಿದಾಸ ಉತ್ಸವ ಅಂಥೇಳಿ ಮೂರು ದಿನಗಳ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು. ಈ ಇಪ್ಪ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ನಾವು ಉದಯೋನ್ಮುಖ ಕಲಾವಿದರಿಗೆ, ಆಮೇಲೆ ಪ್ರತಿಭಾನ್ವಿತ ಕಲಾವಿದರಿಗೆ ಮತ್ತು ಶ್ರೇಷ್ಠ ಕಲಾವಿದರಿಗೆ, ಅಂದರೆ ಮೂರು ವರ್ಗದ ಕಲಾವಿದರಿಗೂ ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರುವ ಕಲಾವಿದರಿಗೆ ನಾವು ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಸುಮಾರು ಮೂವತ್ತು ಕಲಾವಿದರ ಕಾರ್ಯಕ್ರಮ ಇದೆ. ಅದ್ರ ಜೊತೆಗೆ ವಾದ್ಯಗಾರರು ಸುಮಾರು ಮೂವತ್ತು ಜನ ಪ್ರತಿದಿನ ಇರ್ತಾರೆ. ಆಮೇಲೆ ಇದರೊಳಗೆ ನೃತ್ಯ, ಸಂಗೀತ, ಭಾವಗೀತೆಗಳು ಮತ್ತು ದಾಸರ ಕೃತಿಗಳನ್ನು ಹಾಡೋರಿದ್ದಾರೆ. ನಾವು ಹಫೀಸ್ ಖಾನ್ ಅವರು ಬಾಲೆಖಾನ್ ಬ್ರದರ್ಸಲ್ಲಿ ಭಾಳ ಮುಖ್ಯ ಹಾಡುಗಾರರವರು, ಅವರು ಕಾರ್ಯಕ್ರಮವನ್ನು ಕೊಡ್ತಾಯಿದ್ದಾರೆ. ಅನನ್ಯ ಭಟ್ ಅವರು ಹಾಡ್ತಾಯಿದ್ದಾರೆ, ಸವಿತಾ ಗಣೇಶ್ ಪ್ರಸಾದ್ ಅವರು ಹಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮಗಳು ಇರ್ತವೆ. ಅಂದರೆ ಮೂರು ದಿನಗಳ ಕಾರ್ಯಕ್ರಮ ಐದೂವರೆಗೆ ಪ್ರಾರಂಭ ಆಗಿ ಒಂಬತ್ತು ಗಂಟೆವರೆಗೂ ಪ್ರತಿದಿನ ಕಾರ್ಯಕ್ರಮ ನಡೆಯುತ್ತೆ.
ಎಷ್ಟು ಜನ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ?
ಸುಮಾರು ಇದರ ನೂರು ಇನ್ನೂರು ಕಲಾವಿದರು ಇದರೊಳಗೆ ಭಾಗವಹಿಸ್ತಾ ಇದ್ದಾರೆ. ಅಂದರೆ ಸಂಗೀತಗಾರರಿದ್ದಾರೆ, ವಾದ್ಯಗಾರರಿದ್ದಾರೆ, ಸಮೂಹ ಗಾಯನದವರಿದ್ದಾರೆ, ನೃತ್ಯ ಕಲಾವಿದರಿದ್ದಾರೆ. ಅಂದರೆ ಅಪ್ಕಮಿಂಗ್ ಆರ್ಟಿಸ್ಟ್ ಅಂತ ನಾವೇನು ಹೇಳ್ತೀವಿ, ಉದಯೋನ್ಮುಖ ಕಲಾವಿದರು, ಅವ್ರ ಜೊತೆ ಜೊತೆಗೆ ಈ ಸಮಾ ಇದು ಈ ಸಾಂಸ್ಕೃತಿಕ ಲೋಕದಲ್ಲಿ ಗುರುತು ಮೂಡಿಸಿ ಛಾಪು ಮೂಡಿಸಿರುವ ಕಲಾವಿದರಿಗೂ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ.
ಸರ್, ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ಜನರ ಬದಲಾವಣೆ ಹೇಗೆ ತರ್ಬೋದು ಸರ್?
ಒಂದು, ನಾವು ಈ ಸುಮಾರು ಹದಿನೈದು ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ತಿಂಗಳು ನಾವು ಮಾಡ್ತಾಯಿದ್ದೀವಿ. ಮೂರು ಗಂಟೆಗಳ ಕಾಲ ಅಲ್ಲಿ ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಲ್ಲ, ಅವರು ಮನಸ್ಸಲ್ಲಿ ಯಾವುದೇ ದ್ವೇಷ, ಮತ್ಸರ, ಕ್ರೋಧ, ಅಸೂಯೆ ಯಾವುದನ್ನು ಇಟ್ಕೊಳ್ಳದೆ ಸಂಗೀತಕ್ಕೆ, ಅದು ಸಂಗೀತ ಅನ್ನೋದು ಒಂದು ಸನ್ಮೋಹನ. ಅಲ್ಲಿ ಸಂಗೀತಕ್ಕೆ ಒಳಪಟ್ಟಿರ್ತಾರೆ ಅವರು. ಅದು ನಮಗೆ ಭಾಳ ನೆಮ್ಮದಿ ಕೊಡೋವಂಥ ಜಾಗ. ಆಮೇಲೆ ನಾವು ಏನು ಸಂಗೀತ ಕಾರ್ಯಕ್ರಮ ಮಾಡ್ತೀವಿ, ಇದು ಬಯಲು ರಂಗಮಂಟಪದಲ್ಲಿ ನಾವು ಮಾಡೋದು. ಕರ್ನಾಟಕದ ಬ ನಾನು ಹೇಳೋದಾದರೆ ಕರ್ನಾಟಕದ ಮೊಟ್ಟ ಮೊದಲ ಮತ್ತು ಏಕೈಕ ತಾಣ ಅಂತ ಹೇಳ್ಬೋದು. ದೇವಾಲಯದ ಆವರಣದಲ್ಲಿ ಪವಿತ್ರವನವನ್ನು ನಿರ್ಮಾಣ ಮಾಡಿ ಆ ಪವಿತ್ರವನದ ಮಧ್ಯದಲ್ಲಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಸರ್, ಈ ಕಾರ್ಯಕ್ರಮದಲ್ಲಿ ಏನಾದರೂ ಬರೀ ಕನ್ನಡ ಸಾಂಗ್ಸ್, ಹಿಂದಿ ಸಾಂಗ್ಸ್ ಅಥವಾ ಯಾವುದೇ ಸಾಂಗ್ಸ್ ಹಾಡ್ಬೋದು?
ಇಲ್ಲ ಇಲ್ಲ, ಇದರೊಳಗೆ ನೋಡಿ, ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಈ ವೇದಿಕೆಯಲ್ಲಿ ನಾವು ನಾಟಕ ಮಾಡಿದ್ದೇವೆ, ಯಕ್ಷಗಾನ ಮಾಡಿದ್ದೇವೆ, ಬ ಸುಗಮ ಸಂಗೀತ ಮಾಡಿದ್ದೇವೆ, ಜಾನಪದ ಮಾಡಿದ್ದೇವೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮಾಡಿದ್ದೇವೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮಾಡಿದ್ದೇವೆ, ನೃತ್ಯ ಮಾಡಿದ್ದೇವೆ. ನೃತ್ಯದಲ್ಲಿ ಕಥಕ್ ಮಾ ನೃತ್ಯ ಮಾಡಿದ್ದಾರೆ, ಕಥಕಳಿ ನೃತ್ಯ ಮಾಡಿದ್ದಾರೆ, ಭರತನಾಟ್ಯ ಮಾಡಿದ್ದಾರೆ, ಎಲ್ಲ ಪ್ರಕಾರದ ಮತ್ತು ಎಲ್ಲ ಭಾಷೆಯ ಹಾಡುಗಳನ್ನು ನಾವು ಆಡಿಸ್ತೀವಿ. ಅಂದರೆ ಏನು ನಾವು ಭಾವೈಕ್ಯ ಭಾರತದ ಕಲ್ಪನೆಯನ್ನು ಇಟ್ಕೊಂಡಿದ್ದೀವಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ. ಅಲ್ಲಿ ಮತ, ಜಾತಿ, ಧರ್ಮ ಇದನ್ನು ಮೀರಿ ನಾವು ಮಾಡಿದ್ದೇವೆ. ನಮ್ಮ ವೇದಿಕೆಯಲ್ಲಿ ಎಲ್ಲ ಧರ್ಮದ ಗಾಯಕರಾಡಿದ್ದಾರೆ, ಕ್ರಿಶ್ಚಿಯನ್ರಾಡಿದ್ದಾರೆ, ಮುಸಲ್ಮಾನರಾಡಿದ್ದಾರೆ, ಹಿಂದೂಗಳಾಡಿದ್ದಾರೆ. ಅತಿ ಹೆಚ್ಚು ಗಾಯಕರು ನಮ್ಮಲ್ಲಿ ಹಾಡಿರೋದು, ದಾಸರ ಪದ ಹಾಡಿರೋದು ಅತಿ ಹೆಚ್ಚು ಗಾಯಕರು ಮುಸ್ಲಿಂ ಗಾಯಕರು, ಆಮೇಲೆ ದಲಿತ ಗಾಯಕರು, ಜಾನಪದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಗ್ರಾಮೀಣ ಪ್ರತಿಭೆಗಳು ನಮ್ಮಲ್ಲಿ ಹಾಡಿದ್ದಾರೆ. ಇದು ನಮ್ಮ ಒಂದು ವೈಶಿಷ್ಟ್ಯ ಅಂತಲೇ ಹೇಳ್ಬೋದು.
ಸರ್, ಈ ವಿಡಿಯೋ ಮುಖಾಂತರ ಯಾರೇ ಗಾಯಕರ ಕಲಾವಿದರು ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಏನು ಫಾರ್ಮ್ಯಾಲಿಟೀಸ್ ಇರುತ್ತೆ?
ಏನು ಫಾರ್ಮಾಲಿಟೀಸ್ ಇಲ್ಲ. ಅವರ ಏನು ಅವರಿಗೆ ಒಂದು ಮೊದಲಿಗೆ ಪ್ರತಿಭೆ ಇರಬೇಕು. ಆಮೇಲೆ ಏನು ಹಾಡ್ತಾರೆ ಅಥವಾ ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಸ್ತುತ ಮಾಡ್ತಾರಲ್ಲ, ಅದು ಜನರಿಗೆ ಮುಟ್ಟುವಂತಿರಬೇಕು. ಆ ಜನರಿಗೆ ಮುಟ್ಟುವಂಥ ಮತ್ತು ನಾವು ಏನು ಅಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತೀವಲ್ಲ, ಅವರು ಹಾಡುಗಳ ಪಟ್ಟಿಯನ್ನು ನಮಗೆ ಕೊಡಬೇಕು. ಹಾಡುಗಳ ಪಟ್ಟಿಯನ್ನು ನಾವು ಆಯ್ಕೆ ಮಾಡಿದ ಹಾಡುಗಳನ್ನು ಮಾತ್ರ ಅವ್ರು ಹಾಡಬೇಕು. ಆಮೇಲೆ ನಮ್ಮ ವೇದಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಮತೀಯ, ಜಾತೀಯ ಮತ್ತು ರಾಜಕೀಯ ಈ ಮೂರು ವಿಷಯವನ್ನು ದೂರ ಇಟ್ಟೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬಂದಿರೋದು. ಯಶಸ್ವಿಯಾಗಿದ್ದೇವೆ, ಮಾಡ್ತಾ ಇದ್ದೇವೆ.
ಧನ್ಯವಾದ.
ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ನಾವು ಹರಿದಾಸರ ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ. ಎಲ್ಲ ಹರಿದಾಸರುಗಳು ಯಾರು ಬೇಕಾದ್ರೂ ನಾವು ಅದನ್ನು ಲಿಬ್ರಲಾಗಿ ಬಿಟ್ಬಿಟ್ಟಿದ್ದೀವಿ. ಯಾವುದು ಹರಿದಾಸರ ಕೃತಿ ಬೇಕಾದ್ರೂ ಯಾರು ಬೇಕಾದ್ರೂ ಹಾಡ್ಬೋದು, ಯಾರು ಬೇಕಾದ್ರೂ ನುಡಿಸ್ಬೋದು, ಯಾರು ಬೇಕಾದ್ರೂ ಡ್ಯಾ ಡ್ಯಾನ್ಸ್ ಮಾಡ್ಬೋದು ಅಂತ. ಈ ಸತಿ ಡ್ಯಾನ್ಸನ್ನ ಇನ್ವಾಲ್ವ್ ಮಾಡ್ಕೊಂಡಿರೋದು ಭಾಳ ಅದ್ಭುತವಾಗಿದೆ. ಯಾಕೆಂದರೆ ಡ್ಯಾನ್ಸಲ್ಲಿ ಅದರ ಉದ್ದೇಶಗಳನ್ನು, ಹರಿದಾಸರ ಕೃತಿಗಳ ಉದ್ದೇಶಗಳು ಎಲ್ಲದರಲ್ಲೂ ಫಿಲಾಸಫಿ ಇರುತ್ತೆ. ಯೂಶ್ವಲಿ ಹರಿದಾಸರ ಕೃತಿಗಳಲ್ಲಿ ಫಿಲಾಸಫಿ ಇಲ್ಲ ದೇವ್ರ ಭಕ್ತಿ ಎಲ್ಲ ಇರುತ್ತೆ, ಆಡು ಭಾಷೆಗಳಲ್ಲಿರುತ್ತೆ. ಅದೇನಂತ ಹೇಳಿದ್ರೆ ಈಸಿಯಾಗಿ ಜನಸಾಮಾನ್ಯರ ಮನ ತಟ್ಟೋ ಥರ ಇರುತ್ತೆ ಈ ಆಡು ಭಾಷೆಗಳಲ್ಲಿರೋದು. ಹಾಗಾಗಿ ಇದು ಈ ಉದ್ದೇಶ ನಾವು ಇದನ್ನು ಆಚರಿಸ್ತಾ ಇರೋದು. ನಾನು, ವೀಣಾಮೂರ್ತಿಯವರು ಮತ್ತು ರಮಾ ಪುಸ್ತಕಂ ಮತ್ತು ನಾವು ಮೂರು ಜನದ ಉದ್ದೇಶನೂ ಇದು ಜನಸಾಮಾನ್ಯರಿಗೆ ಹರಿದಾಸರ ಅದ್ಭುತವಾದ ಕೃತಿಗಳು ತಲುಪಲಿ, ಅದು ಜನಗಳು ಈಸಿಯಾಗಿ ಕಲಿಯೋದ್ರಿಂದ ಬೇಗ ಕಲ್ತ್ಕೊಂಡ್ಬಿಡ್ಬೋದು ಅದನ್ನು. ಕ್ಲಾಸಿಕಲ್ ಮ್ಯೂಸಿಕ್ ಅಷ್ಟು ಕಾಂಪ್ಲಿಕೇಶನ್ ಇರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಪುಸ್ತಕಂ ರಮಾ ಅಂತ ಸಂಗೀತಗಾರ್ತಿ, ಆಕಾಶವಾಣಿಲಿ ಕೆಲಸದಲ್ಲಿದ್ದೆ, ಟಾಪ್ ರ್ಯಾಂಕ್ ಆರ್ಟಿಸ್ಟು. ಹರಿದಾಸರ ಹಾಡುಗಳ ಉತ್ಸವ ಒಂದು ಮಾಡೋಣ ಅಂತ ತೋಚಿತು. ಕಪ್ಪಣ್ಣ ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಹೌದು, ಖಂಡಿತ ಮಾಡಿ, ಇದು ಜನಕ್ಕೆಲ್ಲ ತಲುಪಬೇಕು, ಖಂಡಿತ ಮಾಡಿ ಅಂತ ಹೇಳಿದ್ರು. ಎಲ್ಲಿ ಮಾಡೋದು ಅಂತ ಅಂದ್ಕೊಂಡಾಗ ನಾವು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಅವರನ್ನು, ಶಿವರಾಮ್ ಅವರನ್ನು ಹೋಗಿ ಕೇಳಿದಾಗ ಖಂಡಿತ ಮಾಡಿ ತುಂಬ ಅಂತ ಅವ್ರು ನಮಗೆ ನಮಗೆ ಭರವಸೆ ಕೊಟ್ಟರು. ಬರೀ ಸಂಗೀತ ಬೇಡ, ನೃತ್ಯ ಕೂಡ ಮಾಡೋಣ, ಜನಕ್ಕೆ ತುಂಬ ಇಷ್ಟ ಆಗುತ್ತೆ. ಸಂಗೀತದಲ್ಲಿ ನಾವು ಏನು ಅಂತಂದರೆ ಎಲ್ಲ ಥರ ಬ ತೊಗೊಂಡಿದ್ದೀವಿ ನಾವು, ಜಾನಪದ, ಹಿಂದೂಸ್ತಾನಿ, ಭಾವಗೀತೆ ಎಲ್ಲದರಲ್ಲೂ ಹರಿದಾಸರಿದ್ದಾರೆ. ಆಮೇಲೆ ಎಲ್ಲ ಭಾಷೆಯಲ್ಲೂ ಇದ್ದಾರೆ ಹರಿದಾಸರು ಅಂತ ಅಂದ್ಕೊಂಡು, ಆಮೇಲೆ ವೀಣೆ ಡ್ಯಾನ್ಸ್ ಎಲ್ಲ ಮಾಡಬೇಕು ಅಂತ ಅಂದಾಗ ವೀಣಾಮೂರ್ತಿ ವಿಜಯ್ ಅವರನ್ನು ಕೇಳಿದಾಗ ಖಂಡಿತ ನಾನು ಎಲ್ಲ ಆರ್ಟಿಸ್ಟ್ಗಳನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಅವ್ರು ಹೇಳಿದರು. ಸಂಗೀತಗಾರರಿಗೆಲ್ಲ ನಾನು ಹೇಳಿದಾಗ ತುಂಬ ಸಂತೋಷದಿಂದ ಖಂಡಿತ ಮೇಡಮ್ ನಮ್ಮ ಸೇವೆ ಖಂಡಿತ ಇದೆ, ನಾವೆಲ್ಲ ಬರ್ತೀವಿ ಅಂತ ಎಲ್ಲ ದೊಡ್ಡ ಸಂಗೀತಗಾರರು ಹಫೀಸ್ ಖಾನ್, ಅನನ್ಯ ಭಟ್, ನಾಗಮಣಿ ಮೇಡಮ್ಮು ಎಲ್ಲ ತುಂಬ ಸಂತೋಷದಿಂದ, ಚಿಕ್ಕವರಿಂದ ದೊ ಹಿಡಿದು ಅಂತಾರಾಷ್ಟ್ರೀಯ ಕಲಾವಿದರೆಲ್ಲ ತುಂಬ ಸಂತೋಷದಿಂದ ಒಪ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ಎಲ್ಲ ಆರ್ಟಿಸ್ಟ್ಗಳಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ. ಇದೆಲ್ಲ ಮಾಡೋಕ್ಕೆ ನಮಗೆ ಸಮನ್ವಯ ಕಂಪನಿಯಿಂದ ವೀಣಾಮೂರ್ತಿಯವರು ಧನ ಸಹಾಯ ಧನ ಸಹಾಯ ಬೇಕೇ ಬೇಕು. ಹಾಗೂ ನನ್ನ ಸಂಗೀತ ಸಂಭ್ರಮ ಇನ್ಸ್ಟಿಟ್ಯೂಷನಿಂದ ನಾನು ಹಾಗೂ ರೇವತಿ ಕಾಮತ್ ಅವರು ಅವರು ಕೂಡ ಜಿಂದಾಲ್ ಅವ್ರದ್ದು ಇದು ನಿತಿನ್ ಕಾಮತ್ತು ಹಾಗೂ ನಿತೀಶ್ ಕಾಮತ್ ಅವರ ತಾಯಿಯವರು ರೇವತಿ ಕಾಮತ್ತು ತುಂಬ ಎಲ್ರಿಗೂ ಅವರು ಬೆಂಬಲ ಕೊಡ್ತಾಯಿದ್ದಾರೆ. ಎಲ್ಲ ಸಂಗೀತ ಸಭಾಗೆ ಯಾರು ಕೇಳಿದ್ರೆ ತುಂಬ ಸಂತೋಷದಿಂದ ಎಲ್ಲ ಒಪ್ಕೊಂಡು ಮಾಡ್ತಾಯಿದ್ದಾರೆ. ಕಪ್ಪಣ್ಣ ಅವರು, ಶಿವರಾಮ ಅವರೆಲ್ರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ.